ಆಹಾ, ಸುಂದರವಾದ ನಂದಿ. ನಂದಿ ಧರ್ಮದ ಸಂಕೇತ. ಪರಮಾತ್ಮನನ್ನ ಯಾರ್ಯಾರಿಗೋ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಧರ್ಮದ ಹಾದಿಯಲ್ಲಿ ಹೆಜ್ಜೆಯನ್ನ ಹಾಕ್ತಾನೋ ಅವನಿಗೆ ಮಾತ್ರ ಮನುಷ್ಯ ಜನ್ಮದ ಸಾರ್ಥಕತೆಯಾಗಿರುವಂತಹ ಭಗವಂತನ ದರ್ಶನವಾಗುವುದಕ್ಕೆ ಸಾಧ್ಯ. ಅದರ ಸಂಕೇತವಾಗಿ ನಾವು ಭಗವಂತನನ್ನ, ಶಿವನನ್ನ ಈ ನಂದಿಯ ಎರಡು ಕೋಡುಗಳ ನಡುವೆ ದರ್ಶನ ಮಾಡ್ತೇವೆ. ಅಂದ್ರೆ ಧರ್ಮದ ಮೂಲಕ ಶಿವನನ್ನ ಸಾಕ್ಷಾತ್ಕಾರ ಮಾಡುವಂತ ಸಂಕೇತ ಇದು. ಹೀಗೆ ದರ್ಶನ ಮಾಡಬೇಕು ಅಂತ ಹೇಳಿ ಮಲೆಬೆನ್ನೂರಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲೂ ಕೂಡ ಸುಂದರವಾದ ನಂದಿಯನ್ನ ಶಿಲ್ಪಿಗಳು ಕೆತ್ತನೆ ಮಾಡಿಟ್ಟಿದ್ದಾರೆ. ಬನ್ನಿ, ನಾವಲ್ಲಿ ದರ್ಶನ ಮಾಡುವ. ಶಿವ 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 ಶಿವ.
ಸರ್, ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದವರು. ನಾನು ನನ್ನ ಹೆಂಡತಿ ಮೂರು ವರ್ಷದಿಂದ ಬರ್ತಾ ಇದ್ದೇವೆ ಇಲ್ಲಿಗೆ. ಇಲ್ಲಿ ದೇವಸ್ಥಾನ ಬಹಳ ಚೆನ್ನಾಗಿದೆ. ಆಮೇಲೆ ಪ್ರಸಾದ ವ್ಯವಸ್ಥೆ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ದೇವಸ್ಥಾನ ಮಹಿಮನೆ ಹಂಗಿದೆ. ನಾವು ಈರಣ್ಣ ದೇವಸ್ಥಾನ ನಡ್ಕಂತಂದ್ರೆ ಒಳ್ಳೆ ಕಷ್ಟ ಎಲ್ಲ ಬಗೆಹರಿಸ್ತದೆ ಈರಣ್ಣ. ಯಾವುದೇ.
ಭಾರತೀಯ ವಾಸ್ತುಶಾಸ್ತ್ರಕ್ಕೆ ಸರಿಯಾಗಿ ಇರಬೇಕು ಅಂತ ಹೇಳಿ ಈ ಅದ್ಭುತವಾದಂತಹ ದೇಗುಲವನ್ನ ನಿರ್ಮಾಣ ಮಾಡಿದಂತಹ ಅಣ್ಣ ತಮ್ಮಂದಿರು ನಮ್ಮ ಕೇರಳ ಶೈಲಿಯ ವಾಸ್ತುಶಿಲ್ಪಗಳಿಂದ ಹಿಡಿದು ನಮ್ಮ ಕರಾವಳಿ ಕರ್ನಾಟಕದ ಅನೇಕ ದೇಗುಲಗಳ ಸಂದರ್ಶನವನ್ನ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ನಮ್ಮ ದೇಗುಲದಲ್ಲಿ ಇರಬೇಕು ಅಂತ ಅವರ ಯೋಚನೆ. ಅಂತೆಯೇ ಇದೊಂದು ದೀಪಸ್ತಂಭ ಅಂತ ಭಾರತೀಯ ವಾಸ್ತು ಶಿಲ್ಪದಲ್ಲಿ ಇರುವಂತದ್ದು. ದೀಪಮಾಲಾ ಕಂಬ ಅಂತಾರೆ ಇದನ್ನ. ನೋಡಿ, ಅದರಲ್ಲಿ ಅಷ್ಟಲಕ್ಷ್ಮಿಯರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಧನ, ಕನಕ, ವಸ್ತು, ವಾಹನಾದಿ ಅಷ್ಟ ಐಶ್ವರ್ಯಗಳನ್ನ ನಂಬಿದ ಭಕ್ತರಿಗೆ ಕೃಪೆ ಮಾಡುವಂತಹ ಜಗಜ್ಜನನಿ ತಾಯಿ ಇಲ್ಲಿ ಎಂಟು ಹೆಸರಿನ ಲಕ್ಷ್ಮೀ ದೇವಿಯಂದರಾಗಿ ಪ್ರತಿಷ್ಠಾಪಿತಗೊಂಡಿದ್ದಾರೆ. ಇಂತಹ ಒಂದು ದೀಪಮಾಲಾ ಕಂಬದ ದರ್ಶನ ಒಂದು ಅದ್ಭುತವಾಗಿದೆ.
ನನ್ನ ಹೆಸರು ಮಂಜುಳಾ ಸಿದ್ದೇಶ್, ದಾವಣಗೆರೆ. ನಾವು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ನಾವು ಭಕ್ತರು. ನಾವು ಆಗಾಗ್ಗೆ ಬರ್ತಾನೆ ಇರ್ತೀವಿ. ಇಲ್ಲಿ ಪ್ರಸಾದ ಕೂಡ ತುಂಬ ಚೆನ್ನಾಗೇ ನೆರವೇರ್ ನಡೆಸ್ಕೊಡ್ತಾ ಇದ್ದಾರೆ. ಪ್ರಸಾದ ತುಂಬ ಚೆನ್ನಾಗೇ ಇರುತ್ತೆ. ಪ್ರತಿ ಸರಿನೂ ನಾವು ಬಂದಾಗ ಒಂದ್ಸರಿ ಈ ದಾ ಈ ದಾರಿಲಿ ಹೋಗುವಾಗ ಬರುವಾಗ ಬಂದೇ ಬರ್ತೀವಿ. ಇದು ನಮ್ಮ ಮನೆ ದೇವ್ರು ಕೂಡ ಹೌದು. ನಾವು ಪ್ರತಿ ವರ್ಷ ಈರಣ್ಣನ ಇದಕ್ಕೆ ಭಕ್ತಾದಿಗಳಾಗಿ ಬಂದು ಹೋಗಿ ಮಾಡ್ತಿರ್ತೀವಿ. ನಮಗೆ ದೇವಸ್ಥಾನದ ಬಗ್ಗೆ ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಆಗ್ತಿದೆ. ಈ ರೀತಿ ಭಕ್ತರನ್ನು ಸಹಕಾರದಿಂದ ಸಹಕರಿಸಿ ಭಾಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತದೆ. ನಾವು ಈ ಈ ವೀರಭದ್ರೇಶ್ವರ ದೇವಸ್ಥಾನದ ಆಡಳಿತ ಮಂಡ ಮಂಡಳಿಗೆ ಎಲ್ಲರಿಗೂ ನಾವು ಧನ್ಯವಾದವನ್ನು ಹೇಳ್ತಿದ್ದೀವಿ.
ನಿತಾಂತ ದಂತ ಕಾಂತಿಮಂತ ಕಾಂತಕಾತ್ಮಜಂ ಅಚಿಂತ್ಯ ರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇಕಮೇವ ಚಿಂತಯಾಮಿ ಸಂತತಂ ತಮೇಕದಂತಮೇಕಮೇವ ಚಿಂತಯಾಮಿ ಸಂತತಂ. ಮಹಾಗಣಪತಯೇ ನಮಃ. ಹೃದಯಾಂತಃಕರಣಪೂರ್ವಕ ಪ್ರಾರ್ಥನಾಂ ಸಮರ್ಪಯಾಮಿ. ಮಹಾಗಣಪತಿ ದೇವರ ಸನ್ನಿಧಿ ಇದು. ವಿಘ್ನಗಳಿಗೆ ನಾಯಕ ಆತ. ಅಂದರೆ ಯಾರಿಗೆ ವಿಘ್ನಗಳು ಬರಲಿ ಅಂತ ಗಣಪತಿ ಇಚ್ಛೆ ಪಡ್ತಾನೋ ಅವನಿಗೆ ವಿಘ್ನಗಳು ಬರಲೇಬೇಕು. ಯಾರಿಗೆ ವಿಘ್ನಗಳು ನಿವಾರಣೆಯಾಗಲಿ ಅಂತ ಗಣಪತಿ ದೇವರ ಸಂಕಲ್ಪ ಇರುತ್ತೋ ಅವರಿಗೆ ವಿಘ್ನಗಳು ಪರಿಹಾರವಾಗಲೇಬೇಕು. ಹಾಗಾಗಿ ವಿಘ್ನಗಳು ಬರುವುದು, ವಿಘ್ನಗಳು ನಿವಾರಣೆಯಾಗುವುದು ಎರಡೂ ಕೂಡ ಗಣಪತಿ ಹೇಳಿದ ಹಾಗೆಯೇ ಇರೋದ್ರಿಂದ ಅವನು ವಿಘ್ನಗಳಿಗೆ ನಾಯಕನಾಗಿ ಲೋಕ ಲೋಕಪೂಜಿತನಾಗಿದ್ದಾನೆ. ಅಂತಹ ಮಹಾಗಣಪತಿ ದೇವರು ಇಲ್ಲಿ ವಿಶೇಷ ನಾಯಕ ವಿನಾಯಕನಾಗಿ, ವರಸಿದ್ಧಿಗೂ ವಿನಾಯಕನಾಗಿ, ಅಂದರೆ ಭಕ್ತರಿಗೆ ಬಯಸಿದ ವರವನ್ನ ಕೊಡುವ ಭಗವಂತನಾಗಿ ನಿಂತಿದ್ದಾನೆ. ಅವನ ಚಿನ್ಮಯ ವಿಗ್ರಹವನ್ನ ನೋಡಿದರೆ ಈ ಕಣ್ಣು ಧನ್ಯ ಆಗಬೇಕು. ಆ ಪಾವನ ಪದ್ಮಗಳನ್ನ ಭಕ್ತಿಯಿಂದ ಸ್ಮರಿಸಿದರೆ ಜನ್ಮ ಜನ್ಮಾಂತರಗಳ ದೋಷಗಳು ಕೂಡ ಪರಿಹಾರವಾಗಬೇಕು. ಅಂತ ಗಣಪತಿ ದೇವರ ಸನ್ನಿಧಿ ಇಲ್ಲಿ ಬಹಳ ವಿರಾಜಮಾನವಾಗಿ ಮಲೆಬೆನ್ನೂರಿನ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ದೇಗುಲದ ಒಂದು ಅಪರೂಪದ ದೇಗುಲವಾಗಿ, ಉಪಗುಡಿಯಾಗಿ ಎದ್ದು ನಿಂತಿದೆ ಬಂಧುಗಳೇ. ಇಂಥ ಗಣಪತಿಯನ್ನ ನಮಸ್ಕರಿಸಿ ನಾವು ಮುಂದುವರಿಯೋಣ, ಅಮ್ಮನವರ ದರ್ಶನ ಮಾಡೋಣ ಬನ್ನಿ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.